Hi hello welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಂಪಲಾಗಿ ಮನೆಯಲ್ಲೇ ಸೋಪ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ.
ಸೋಪ್ ಮಾಡೋಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ ಇದೆಲ್ಲ ನಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ.
ಸೋಪ್ ಬೇಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಯೂಬ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ಸೋಪ್ ಮಾಡೋಕ್ಕೆ ನಾನು ಯೂಸ್ ಮಾಡ್ತಾ ಇರೋ ಇಂಗ್ರೀಡಿಯೆಂಟ್ಸ್ ಹೀಗಿರುತ್ತೆ. Turmeric powder, white turmeric powder, rose petal powder, pink rose petal powder, orange peel powder for glowing skin ಅಂತ, ಹನಿ ಆ್ಯಡ್ ಆನ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಡಬಲ್ ಬಾಯ್ಲರ್ ಮೆಥಡಲ್ಲಿ ಸೋಪ್ನ ಮಾಡ್ತಾ ಇದ್ದೀನಿ. ಸಿ ಕ್ಯೂಬ್ಸ್ ಎಲ್ಲ ಹೀಗಿದೆ. ಇದರೊಳಗಡೆ ಹಾಕ್ಕೊಂಡು ಕ್ಯೂಬ್ಸ್ನ ಮೆಲ್ಟ್ ಮಾಡ್ಕೊಬೇಕು. ಕ್ಯೂಬ್ಸ್ ಎಲ್ಲ ಲಿಕ್ವಿಡ್ ಫಾರ್ಮ್ ಆಗ್ತಾ ಇರೋದು ನೋಡ್ತಾ ಇದ್ದೀರಾ. ಕ್ಯೂಬ್ಸ್ ಎಲ್ಲ ಹಿಂಗೆ ಹಾಕ್ಬೇಕು ಹಾಕ್ಕೊಬೇಕು. ನಾನು ತೊಗೊಂಡಿರೋದು ಗೋಟ್ ಮಿಲ್ಕ್ ಬೇಸು, ಅದಕ್ಕೆ ವೈಟಾಗಿ ಕಾಣಿಸ್ತಿದೆ. ಹೀಗೆ ಕ್ಯೂಬ್ಸ್ ಎಲ್ಲ ಲಿಕ್ವಿಡ್ ಆಗ್ತಾಯಿದೆ. ಈಗ ಎಲ್ಲ ಪೌಡರ್ಸ್ ನಿಮ್ಗೆ ತೋರಿಸಿದ್ದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ಪೌಡರ್ ಮಿಕ್ಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ನ ಇದಕ್ಕೆ ಹಾಕಿ ಸ್ವಲ್ಪ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಫೈನಲಿ ಸೋಪ್ ರೆಡಿ ಆಗಿದೆ. ತೆಗೆದು ನೋಡೋಣ ಹೇಗೆ ಬಂದಿದೆ ಅಂತ. Soap is ready friends. ಇದು ನಾನು ಮಾಡಿದ ಸೋಪ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.